MUDA ವಾಮಾಚಾರ ಆರೋಪ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಉಡುಪಿ ಪೊಲೀಸ್ ಠಾಣೆಯ ಎಸ್ಐ ಸುಮಾ ಅವರ ಹೆಸರು ಈ ಪ್ರಕರಣದಲ್ಲಿ ಈಗ ತಳಕು ಹಾಕೊಂಡಿದೆ. ರಾಮಸೇನೆಯ ಮುಖಂಡ ಪ್ರಸಾದ್ ಅತ್ತಾವರ್ ಅವರ ಪತ್ನಿ ಸುಮಾ ಅವರು ಸಬ್ ಇನ್ಸ್ಪೆಕ್ಟರ್. ಆದರೆ ಈ ಲೇಡಿ ಎಸ್ಐ ನಂಟಿನ ಬಗ್ಗೆ ಸ್ಫೋಟಕ ಮಾಹಿತಿಯೊಂದು ಬಹಿರಂಗವಾಗ್ತಾ ಇದೆ. ಕಮಿಷನರ್ ಅನುಪಮ್ ಅಗರ್ವಾಲ್ ಅವರಿಂದ ಮಾಹಿತಿ. ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅಗರ್ವಾಲ್ ಅವರು ಮಾಹಿತಿಯನ್ನು ಕೊಡ್ತಿದ್ದಾರೆ. ಬಹಿರಂಗವಾಗ್ತಾ ಇದ್ದಂತೆ, ಈ ಎಲ್ಲ ವಿಷಯಗಳು ಬಹಿರಂಗವಾಗ್ತಾ ಇದ್ದಂತೆ ಎಸ್ಐ ಸುಮಾ ಎಸ್ಕೇಪ್ ಆಗಿದ್ದಾರೆ. ಅಂದ್ರೆ ಕೆಲಸಕ್ಕೆ ರಜೆ ಹಾಕಿದ್ದಾರೆ, ಅವರ ಫೋನ್ ಸ್ವಿಚ್ ಆಫ್ ಆಗಿದೆ, ಎಸ್ಐ ನಾಪತ್ತೆ. ಪೊಲೀಸರ ಎರಡು ನೋಟಿಸ್ಗೂ ಕೂಡ ಎಸ್ಐ ಸುಮಾ ಉತ್ತರಿಸಿಲ್ಲ. ಈಗ ಅವರ ಹೆಸರು ತಳಕು ಹಾಕೊಳ್ತಾ ಇದೆ. ಈ ವಾಮಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಡಾ ಹಗರಣವನ್ನ ಹೊರಗೆಡವಿ ಅದರ ಬಗ್ಗೆ ಸಿಎಂ ಕುಟುಂಬದ ವಿರುದ್ಧ ಆರೋಪವನ್ನ ಮಾಡಿದ್ರು Snehamayi Krishna. ಆದರೆ ಅವರ ಫೋಟೋಗಳನ್ನು ಇಟ್ಕೊಂಡು ವಾಮಾಚಾರ ಮಾಡಲಾಗಿತ್ತು ಅನ್ನುವಂಥದ್ದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಉಡುಪಿ ಠಾಣೆಯ ಎಸ್ಐ ಸುಮಾ ಅವರ ಹೆಸರು ತಳಕಾಕೊಳ್ತಾ ಇದೆ. ಸುಮಾ ಯಾರು ಅಂತ ನೋಡ್ತಾ ಹೋದ್ರೆ ರಾಮಸೇನಾ ಮುಖಂಡ ಅತ್ತಾವರ್ ಅವರ ಪತ್ನಿ. ಈಗ ಎಸ್ಐ ನಂಟಿನ ಬಗ್ಗೆ ಈಗ ಕುತೂಹಲ ಮೂಡ್ತಾ ಇದೆ. ಪೊಲೀಸರು ಎರಡೆರಡು ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೂ ಕೂಡ ಎಸ್ಐ ಸುಮಾ ಉತ್ತರಿಸಿಲ್ಲ. ವಾಮಾಚಾರ ಫೋಟೋಗಳಲ್ಲೂ ಕೂಡ ಎಸ್ಐ ಸುಮಾ ಹೆಸರಿದೆ. ಪ್ರಾಣಿ ಬಲಿ ಕೊಡುವ ವೇಳೆ ಚೀಟಿಗಳಲ್ಲಿ ಅವರ ಹೆಸರು ಉಲ್ಲೇಖ ಆಗಿದೆ. Prasad Attavar, Snehamayi Krishna, Gangaraju, ಶ್ರೀನಿಧಿ ಹೆಸರಿನ ಜೊತೆಗೆ ಎಸ್ಐ ಸುಮಾ ಹೆಸರು ಉಲ್ಲೇಖ. ಡಿಸೆಂಬರ್ 7, 2024ಕ್ಕೆ ಹಣದ ಬ್ಯಾಗ್ನ ಫೋಟೋವನ್ನ ಕಳಿಸಲಾಗಿತ್ತು. ಪತ್ನಿ ಸುಮಾಗೆ ಫೋಟೋವನ್ನ ಕಳಿಸಿರ್ತಾರೆ Prasad Attavar.
Prasad Attavar ಕೇಸಲ್ಲಿ ಈಗಾಗಲೇ ನಾವು ಫೊರೆನ್ಸಿಕ್ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಅವರು ಏನೇನು ಎಕ್ವಿಪ್ಮೆಂಟ್ಸ್ ಬಳಕೆ ಮಾಡಿದ್ದಾರೆ, ಜೊತೆಗೆ ಪ್ರೀಸ್ಟ್ಗೆ ನಾವು ವಿಚಾರಣೆ ಮಾಡಿದ್ದೀವಿ ಮತ್ತು ಅವ್ರಿಗೆ ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಇನ್ನೂವರೆಗೆ ಅವರು ಹಾಜರಾಗಿಲ್ಲ. Only time we could interrogate him was when he was in hospital. ನಂತರ ಅವರು ನಮಗೆ ಇನ್ವೆಸ್ಟಿಗೇಷನ್ಗೆ ಕೋಆಪ್ರೇಷನ್ ಕೊಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಆವಾಗ ಅವರು ಹೃದಯ ಕಾಯಿಲೆಯನ್ನು ಅದು ತೋರಿಸಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದರು. ನಂತರ as soon as the he got the bail, ಆವಾಗಿಂದ ಅವರು ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬೇರೆ ಕಡೆ ತಿರುಗಾಡ್ತಾ ಇದ್ದಾರೆ. ಇದೇ ರೀತಿ ಅವರು ಹೆಂಡತಿ Suma, who's working as sub inspector in Udupi, ಅವಳಿಗೆ ಕೂಡ ನಾವು ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಅವಳು ಕೂಡ ಈಗ ರಜಾ ಹಾಕಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಬ್ಸ್ಕೊಂಡು ಆಗಿದ್ದಾರೆ. So we are not getting cooperation from them. ಆದರೆ ನಾವು ಕಾನೂನುಬದ್ಧವಾಗಿ ಮತ್ತು ಲೀಗಲಿ ಏನೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಅದು ಮಾಡ್ತಾಯಿದ್ದೀವಿ. ಪ್ರಸಾದ್.
ಎಸ್, ರಾಮಸೇನಾ ಮುಖಂಡ ಅತ್ತಾವರ್ ಪತ್ನಿ ಸುಮಾ, ಎಸ್ಐ ಸುಮಾ ಅವರ ನಂಟೇನು? ಈ ನಂಟಿನ ಬಗ್ಗೆ ಸ್ಫೋಟಕ ಮಾಹಿತಿ ಬಹಿರಂಗವಾಗ್ತಾ ಇದೆ. ಆದರೆ ಈ ವಿಚಾರ ಹೊರಗೆ ಬರ್ತಾ ಇದ್ದಂತೆ ಈಗ ಎಸ್ಐ ಸುಮಾ ಅವರು ಕಾಣಿಸ್ತಾ ಇಲ್ಲ, ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಹಾಗಿದ್ರೆ ಅವರ ಪಾತ್ರ ಏನು ಅನ್ನೋದು ಈಗಿರುವಂತಹ ಕುತೂಹಲ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಪೃಥ್ವಿ, ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಈ ವಾಮಾಚಾರ ಪ್ರಕರಣದಲ್ಲಿ ಎಸ್ಐ ಸುಮಾ ಅವರ ಪಾತ್ರ ಏನು? ಬಹಳ ಗೊಂದಲಮಯವಾದಂತಹ ಈ ಪ್ರಕರಣದ ಬಗ್ಗೆ ಏನೇನು ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಏನು ಈ ರಾಮ್ ಸೇನೆ ಸಂಸ್ಥಾಪಕ Prasad Attavar ಏನೆಂದರೆ, Prasad Attavar ಕಳೆದ 7-8 ತಿಂಗಳ ಹಿಂದೆ ಮದುವೆ ಆಗಿದ್ರು. ಸೊ ಅವರ ಪತ್ನಿಯೇ ಇವರು ಏನು PSI Suma Acharya. So ಇವರು ಉಡುಪಿಯ ಏನು ಇನ್ಸ್ಪೆಕ್ಟರ್ ಆಗಿರುವಂಥದ್ದು, ಉಡುಪಿಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಏನಂತ ಹೇಳಿದರೆ, ಆ ವಾಮಾಚಾರ ನಡೆದಂಥ ಸಂದರ್ಭದಲ್ಲಿ Snehamayi Krishna, Gangaraju ಮತ್ತು ಏನು ಐವರ ಹೆಸರನ್ನು ಆ ಒಂದು ಕಾಳಿಕಾಂಬ ದೇವಿಯ ಒಂದು ಕುತ್ತಿಗೆಯ ಒಂದು ಚೀಟಿಯನ್ನು ಬರೆದಾಕಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ಸುಮಾ ಆಚಾರ್ಯ ಹೆಸರು ಕೂಡ ಅಲ್ಲಿ ಇದ್ದಿದ್ದಂಥದ್ದು. ಅಂದರೆ ಪೊಲೀಸರು ಹೇಳೋ ಪ್ರಕಾರ ಸುಮಾ ಆಚಾರ್ಯ ಹೆಸರು ಕೂಡ ಅಲ್ಲಿ ಮೆನ್ಷನ್ ಆಗಿತ್ತು. ಸೊ ಇಲ್ಲಿ ಈ ಒಂದು ವಾಮಾಚಾರ ನಡೆದಿದ್ದು ಬೆಂಗಳೂರಿನ ಅಶೋಕ್ ನಗರದ ಈ ಒಂದು ಸ್ಮಶಾನ ಏನಿದೆ, ಸ್ಮಶಾನದ ಪಕ್ಕದಲ್ಲಿರುವಂಥ ಕಾಳಿಕಾಂಬ ಗುಡಿ ಏನಿದೆ, ಆ ಗುಡಿಯಲ್ಲಿ ಈ ಒಂದು ವಾಮಾಚಾರ ನಡೆದಿದೆ. ಅಲ್ಲಿ ಬಲಿ 5 ಕುರಿಗಳನ್ನು ಬಲಿಯನ್ನು ಕೊಡಲಾಗಿತ್ತು. ಸೊ ಈ ಸಂದರ್ಭದಲ್ಲಿ ಇವರೇ ಹೋಗಿ ಅಲ್ಲಿಗೆ ಆ ಕೆಲವರನ್ನ ಅಲ್ಲಿ ಪ್ರಧಾನ ಅರ್ಚಕರನ್ನ ಬಿಟ್ಟು ಉಳಿದಂಥವ್ರನ್ನ ಇಟ್ಕೊಂಡು ಅಲ್ಲಿ ವಾಮಾಚಾರವನ್ನು ಮಾಡಿಸಿದ್ದು ಅಂತ ಹೇಳಿ, ಮತ್ತೆ ಇದಕ್ಕಾಗಿ ಸಾಕಷ್ಟು ಲಕ್ಷ ಲಕ್ಷ ಹಣದ ಡೀಲ್ ಕೂಡ ನಡೆದಿತ್ತು. ಆ ಡೀಲ್ನಲ್ಲಿ ಸೊ ಈ ಒಂದು ಏನು ಮಹಿಳಾ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಶಾಮೀಲಾಗಿದ್ದಾರೆ ಅನ್ನೋ ಶಂಕೆ ಈಗ ವ್ಯಕ್ತವಾಗಿರುವಂಥದ್ದು. ಪೊಲೀಸರು ಈ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮಂಗಳೂರು CCB ಪೊಲೀಸರು ಈ ಒಂದು ಪ್ರಕರಣವನ್ನು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ವಿಚಾರಣೆಗೆ ಕರೆಯುವಂಥ ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ಅವರ ಸುಮಾ ಆಚಾರ್ಯ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಸೊ ಅವರು ಕೂಡ ನಾಪತ್ತೆ ಆಗಿದ್ದಾರೆ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಪೊಲೀಸ್ ಇಲಾಖೆಯಿಂದನೇ ಅಧಿಕೃತವಾಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ವಿಚಾರಣೆಯ ಸಂದರ್ಭದಲ್ಲಿ ಅವರು ಕೂಡ ವಿಚಾರಣೆಗೆ ಒಳಪಡಬೇಕಾಗುತ್ತೆ. ಸೊ ಅದರಿಂದ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲೋ ಅಬ್ಸ್ಕೆಂಡ್ ಆಗಿದ್ದಾರೆ ಅನ್ನೋ ಈಗ ಗುಮನ ಇರುವಂಥದ್ದು. ಪೊಲೀಸರು ಕೂಡ ಅವರ ಸಂಪರ್ಕ ಮಾಡುವಂಥ, ಅವರ ಹುಡುಕುವಂಥ ಕಾರ್ಯವನ್ನು ಕೂಡ ನಡೆಸ್ತಾ ಇದ್ದಾರೆ. ಸೊ ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಎಲ್ಲ ಏನು ಅವರ ಏನು ಸುಮಾ ಆಚಾರ್ಯ ಪತಿ Prasad Attavar ಸೇರಿದಂತೆ ಸಾಕಷ್ಟು ಆರೋಪಿಗಳ ವಿಚಾರಣೆಯನ್ನು ನಡೆಸಲಾಗಿದೆ.
Right,
ಬೆಂಗಳೂರಿನ ಅಶೋಕ್ ನಗರದ ಅಲ್ಲಿದ್ದಂಥ ಸ್ಮಶಾನದ ಗುಡಿಯಲ್ಲಿ ಇಬ್ಬರನ್ನ ಅರ್ಚಕರನ್ನ ಬಂಧನ ಮಾಡಿ ಅವ್ರನ್ನ ಬಿಡುಗಡೆಗೊಳಿಸಲಾಗಿತ್ತು. ಸದ್ಯಕ್ಕೆ ಏನಕ್ಕಾಗಿ ಪ್ರಮುಖವಾಗಿ ಯಾವ ವಿಚಾರಕ್ಕಾಗಿ ಈ ಒಂದು ವಾಮಾಚಾರ ನಡೆದಿದೆ ಅನ್ನೋದು ಇನ್ನಷ್ಟೇ ತನಿಖೆಯಿಂದ ಬೆಳಕಿಗೆ ಬರಬೇಕಾಗಿದೆ.
okay,
ಪ್ರತಿಮಾ.
thank you Prithvi ತಮ್ಮೆಲ್ಲ ಮಾಹಿತಿಗೆ.